My channel. ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ WATCHTIME ಕಡಿಮೆ ಆಗ್ತಿದೆಯಾ ಅಥವಾ DOLLAR ಕಡಿಮೆ ತೋರಿಸ್ತಿದೆಯಾ? ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ WATCHTIME ನಿನ್ನೆ ತ್ರೀ ತೌಸಂಡ್ ಕಂಪ್ಲೀಟ್ ಮಾಡಿರ್ತೀರಾ, ಆದರೆ ಇವತ್ತು ಟೂ ತೌಸಂಡ್ ತೋ ತೋರಿಸ್ತಿದೆಯಾ? ಹಾಗೆ ಕೂಡ ನಿಮ್ಮ DOLLAR ಕೂಡ ಕಡಿಮೆ ತೋರಿಸ್ತಿದೆಯಾ? ಇದಕ್ಕೆ ಮುಖ್ಯ ಕಾರಣ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಆ ಕಾರಣಗಳು ಏನಂತ ನೋಡೋಣ. ನೋಡಿ ಗೈಸ್, WATCHTIME complete ಕಡಿಮೆ ಆಗೋಕ್ಕೆ ಮುಖ್ಯ ಕಾರಣ ಏನಂದರೆ, ನೀವು ವಾಚ್ ಟೈಮ್ನ ಬೈ ಮಾಡಿರ್ತೀರ. WATCHTIME ತುಂಬ ದಿನದಿಂದ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ತಿರ್ತೀರ ಅಥವಾ ಅದು ಕಂಪ್ಲೀಟ್ ಆಗ್ತಿರಲ್ಲ. ಅದರಿಂದ ನೀವು ವಾಚ್ ಟೈಮ್ನ ಮನಿಯಿಂದ ಬೈ ಮಾಡ್ತಿರ್ತೀರ. ಇದು ಬೈ ಮಾಡಿದ್ರೆ ಏನು, ನಿಮ್ಮ WATCHTIME increase ಆಗುತ್ತೆ, ಅಷ್ಟೇ ನೀವು ಅಷ್ಟೇ ಬೇಗ ನಿಮ್ಮ WATCHTIME decrease ಆಗುತ್ತೆ. ಆದ್ದರಿಂದ ನಿಮ್ಮ WATCHTIME ಕಡಿಮೆ ಆಗೋಕ್ಕೆ ಇದು ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಕಾರಣ ಏನಂತಂದರೆ ಫ್ರೆಂಡ್ಸ್, ನೀವು ವಾಚ್ ಟೈಮ್ನ ನೀವು ನಿಮ್ಮ ಯೂಟ್ಯೂಬ್ ವಿಡಿಯೋನ ಯಾವುದೋ ಒಬ್ಬರು ಯೂಟ್ಯೂಬರ್ ಮಾತು ಕೇಳಿ ನಿಮ್ಮ ಫೋನಲ್ಲೇ ಮೂರ್ನಾಲ್ಕು ಬಾರಿ ಪ್ಲೇ ಮಾಡಿ ನೋಡೋದು. ಇದರಿಂದ ಏನಾಗುತ್ತೆ, ನಿಮ್ಮ WATCHTIME down ಆಗುತ್ತೆ. ಅದು ಅದರಿಂದ ಇದು ಒಂದು ಕಾರಣ ನಿಮ್ಮ WATCHTIME download down ಆಗೋದಕ್ಕೆ. ಆದ್ದರಿಂದ ನಿಮ್ಮ ವಿಡಿಯೋನ ನೀವೇ ನೋಡಬೇಡಿ, WATCHTIME down ಆಗುತ್ತೆ. ಫ್ರೆಂಡ್ಸ್, ನೀವು ವಾಚ್ ಅವರ್ ಬೈ ಮಾಡದೆ ಅಥವಾ ಯಾವುದೇ ಶಾರ್ಟ್ಕಟ್ಟಿಂದ ಕಂಪ್ಲೀಟ್ ಮಾಡದೆ ನೀವು ಜೆನ್ಯೂನ್ ಆಗಿ ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ರು ನಿಮ್ಮ ಒಂದು ವೈಟ್ ಸ್ಟುಡಿಯೋದಲ್ಲಿ ನಿಮ್ಮ ವಾಚ್ ಅವರ್ ಕಡಿಮೆ ತೋರಿಸ್ತಿದೆ ಅಂದರೆ ಅದಕ್ಕೆ ಏನು ಕಾರಣ ಅಂದರೆ ನೋಡಿ ಫ್ರೆಂಡ್ಸ್, ಹೇಳ್ತೀನಿ. ನೀವು ಒಂದು ತಿಂಗಳಲ್ಲಿ ಒಂದು ಆರು ವಿಡಿಯೋ ಹಾಕಿರ್ತೀರ ಅಂತ ಅಂದ್ಕೊಳ್ಳಿ. ಅದಕ್ಕೆ ಒಂದೊಂದು ವಿಡಿಯೋಗೂ ಐವತ್ತೈವರು ಐವತ್ತೈವತ್ತು ಅವರ್ WATCHTIME ಬಂದಿರುತ್ತೆ ಅಂತ ತಿಳ್ಕೊಳ್ಳಿ. ಅದು ಐವತ್ತೈವತ್ತು ಎಷ್ಟಾಯಿತು, ತ್ರೀ ಹಂಡ್ರೆಡ್ ವಾಚ್ ಅವರ್ ಆಯಿತು. ಮತ್ತೆ ನೋಡಿ ಫ್ರೆಂಡ್ಸ್, ನೀವು ಒಂದು ಎರಡು ದಿನ ಬಿಟ್ಟು ಮತ್ತೆ ಏಳು ಮತ್ತೆ ಎಂಟನೇ ವಿಡಿಯೋ ಹಾಕಿದ್ರೆ ಅಂತ ಅಂದ್ಕೊಳ್ಳಿ. ಅದಕ್ಕೆ ವ್ಯೂಸ್ ಬರದೆ ಒಂದು ಒಂದು ವಿಡಿಯೋಗೆ ಹತ್ತು ಅವರು ಮತ್ತು ಎಂಟನೇ ವಿಡಿಯೋ ಕೂಡ ಹತ್ತು ಅವರ್ ಬಂದಿದೆ ಅಂತ ತಿಳ್ಕೊಳ್ಳಿ. ಇವಾಗ ನಿಮ್ಮ ವೈಟ್ ಯೂಟ್ಯೂಬಲ್ಲಿ ಲಾಸ್ಟ್ ಟ್ವೆಂಟಿ ಏಟ್ ಡೇಸ್ ಮಾತ್ರ ತೋರಿಸುತ್ತೆ. ಅದರಿಂದ ನಿಮಗೆ ಇವಾಗ ಒಂದು ಮತ್ತು ಎರಡು ವಿಡಿಯೋ ಇದ್ರಿಗೆ ಕೌಂಟ್ ಆಗಲ್ಲ. ಅದು ಮೂರರಿಂದ ಏಳು ಎಂಟು ಇವಾಗ ಹಾಕಿರ್ತಾರಲ್ಲ ವಿಡಿಯೋ, ಅವೆರಡು ಕೌಂಟ್ ಆಗುತ್ತೆ, ಅದರಲ್ಲಿ ಎರಡು ವಿಡಿಯೋ ಕೌಂಟ್ ಆಗಲ್ಲ. ಅದು ಲಾಸ್ಟ್ ಟ್ವೆಂಟಿ ಏಟ್ ಡೇಸ್ ಅಂದರೆ ಅದು ನಾಲ್ಕು ವಿಡಿಯೋದು ಐವತ್ತೈವತ್ತು ಅವರ್ ಮತ್ತೆ ಪ್ಲಸ್ ಈ ವಿಡಿಯೋದು ಹತ್ತು ಹತ್ತು ಅವರ್ ಅಂತಂದರೆ ಇವಾಗ ಟೂ ಟ್ವೆಂಟಿ ವಾಚ್ ಅವರ್ ಆಗಿರುತ್ತೆ. ಇದರಿಂದ ನಿಮಗೆ ಟೆನ್ಷನ್ ಆಗುತ್ತೆ, ನನ್ನ ವಾಚ್ ಅವರ್ ಜೆನ್ಯೂನ್ ಆಗಿ ಕಂಪ್ಲೀಟ್ ಮಾಡಿದ್ರು ನನ್ನ ಒಂದು ವಾಚ್ ಅವರ್ ಡಿಕ್ರೀಸ್ ಆಗಿರುತ್ತೆ ಅಂತ. ಇದು ಡಿಕ್ರೀಸ್ ಆಗಿರಲ್ಲ ಫ್ರೆಂಡ್ಸ್, ನಿಮ್ಮ ಲಾ ಯೂಟ್ಯೂಬ್ ವೈ ಟಿ ಸ್ಟುಡಿಯೋದಲ್ಲಿ ಲಾಸ್ಟ್ ಟ್ವೆಂಟಿ ಏಟ್ ಅವರ್ಸ್ ಮಾತ್ರ ತೋರಿಸುತ್ತೆ. ಹಾಗೆ ನಿಮ್ಮ DOLLAR ಕೂಡ ನಿನ್ನೆ ಸೊ ಜಾಸ್ತಿ ಅರ್ನ್ ಮಾಡಿರ್ತೀರ, ಇವತ್ತು ನಿಮಗೆ ಕಡಿಮೆ ತೋರಿಸ್ತಿದೆಯಾ ಅಂದರೆ ಅದು ಲಾಸ್ಟ್ ಟ್ವೆಂಟಿ ಏಟ್ ಡೇಸ್ ಮಾತ್ರ ತೋರಿಸುತ್ತೆ. ಆದ್ದರಿಂದ ನಿಮಗೆ ನಿಮ್ಮ DOLLAR ಎಲ್ಲಿ ಹೋಗಿರಲ್ಲ, ನೀವು ಅರ್ನ್ ಮಾಡಿದಂಥ DOLLAR ಅದು ಇರುತ್ತೆ, ಅದು ನಿಮ್ಗೆ ನಿಮಗೆ ಬಂದೇ ಬರುತ್ತೆ. ಹಾಗೆ WATCHTIME ಕೂಡ ಡಿಕ್ರೀಸ್ ಆಗಿರಲ್ಲ ಜೆನ್ಯೂನ್ ಆಗಿ ಕಂಪ್ಲೀಟ್ ಮಾಡಿದರೆ. ಇದಿಷ್ಟು ಈ ವಿಡಿಯೋ ಅರ್ಥ ಆಯ್ತಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.